ಪರಿಸ್ಥಿತಿ ಇಲ್ಲಿ ಇನ್ನೊಂದು ಅದರ ಜೊತೆಗೆ ಈ ಸಲ ಏನಾಯಿತು, ಪ್ರಕೃತಿ ವಿಕೋಪದಿಂದ ಮಾವಿನಕಾಯಿ ಹೂವು ಬಂದಿದ್ದು ತಡವಾಗಿ ಬಂತು. ಜನವರಿ, ಡಿಸೆಂಬರ್ ಜನವರಿಯಲ್ಲಿ ಹೂವು ಬರಬೇಕಾಗಿದ್ದ ಮಾವಿನ ಫಸಲು ಫೆಬ್ರವರಿ ಮಾರ್ಚ್ಗೆ ಬಂತು. ಅಲ್ಲಿಂದ ಏನಾಯಿತು, ಹೂವು ಚೆನ್ನಾಗಿ ಬಂತು, ಹೂವು ಬಂದಿದೆ, ಇನ್ನೇನು ಮಾವಿನ ಫಸಲು ಚೆನ್ನಾಗಿ ಬರುತ್ತೆ ಅನ್ನೋಷ್ಟರಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿ ಫಸಲು ಬಾರದೆ ಮತ್ತೆ ನುಸಿ ಥ್ರಿಪ್ಸ್ ಅನ್ನುವ ನುಸಿ ರೋಗಕ್ಕೆ ತುತ್ತಾಗಿ ಮಾವಿನಕಾಯಿ ಪಿಂದೆಗಳು ಸಹ ಆಗದೆ ಹೂವು ಎಲ್ಲ ಬರ್ನಾಗೋಯ್ತು. ಈ ಸಲ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ಮಾವಿನ ಫಸಲು ಇರ್ತಕ್ಕಂಥದ್ದೇ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ. ಆ ಅಲ್ಪ ಸ್ವಲ್ಪ ಇರ್ತಕ್ಕಂಥ ಮಾವಿಗೂ ಬೆಲೆ ಇಲ್ಲದೆ ಇವತ್ತು ತುಂಬಾ ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರಿಬೇಕಾಯ್ತು. ಎಲ್ಲ ಸಂಘಟನೆಗಳನ್ನ ಬೆಂಬಲ ಕೋರ್ತಾ ಇದ್ದೀವಿ. ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘ ಇವತ್ತು ರೈತರು ಇವತ್ತು ನಮ್ಮ ನಮ್ಮ ಮಧ್ಯೆ ಎಲ್ಲ ಮಾವು ಬೆಳೆಗಾರರು ರೈತರು ಸಂಕಷ್ಟದಿಂದ ಪಾರಾಗಬೇಕಾದ್ರೆ ಇವತ್ತು ನಾವೆಲ್ಲ ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರದಿಂದ ಏನಾದರೂ ನೆರವು ರೈತರಿಗೆ ಕೊಡಿಸಿದ್ರೆ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನೋ ಒಂದು ಪರಿಸ್ಥಿತಿ. ಈಗ ಮುಂದಿನ ದಿನಗಳಲ್ಲಿ ಶಾಶ್ವತವಾದ ಪರಿಹಾರಕ್ಕೆ ಏನಾದರೂ ಒಂದು ಒತ್ತಾಯ ಮಾಡಬೇಕಾಗಿದೆ, ಅದು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ರೂಪಿಸೋಣ. ಈಗಿನ ಸದ್ಯಕ್ಕೆ ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್, ಮಾವಿಗೆ ಬೆಂಬಲ ಬೆಲೆ ಬೇಕು. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಮಾವಿಗೆ ಹನ್ನೆರಡು ಸಾವಿರ ರೂಪಾಯಿಗಳ ಬೆಲೆ ನಿಗದಿ ಮಾಡಿದ್ದಾರೆ. ಅಲ್ಲಿ ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳು ಯಥೇಚ್ಛವಾಗಿ ಸುಮಾರು ಒಂದು ನಲವತ್ತು ಐವತ್ತು ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳು ಚಿತ್ತೂರಿನಲ್ಲಿದೆ. ಇವತ್ತು ಆಂಧ್ರ ಪ್ರದೇಶದ ಸರ್ಕಾರ ಆ ಎಲ್ಲ ಒಂದು ಜ್ಯೂಸ್ ಫ್ಯಾಕ್ಟರಿಗಳಿಗೆ ಆದೇಶ ಹೊರಡಿಸಿದೆ, ನೀವು ಎಂಟು ಸಾವಿರ ರೂಪಾಯಿಗಳಿಗಿನ್ನ ಕಮ್ಮಿ ಮಾವಿನಕಾಯಿ ತಗೋಬಾರ್ದು, ಎಂಟು ಸಾವಿರ ರೂಪಾಯಿಗಳಿಗೆ ನೀವು ತಗೋಬೇಕು. ಅದಕ್ಕೆ ನಾಲ್ಕು ಸಾವಿರ ರೂಪಾಯಿಗಳ ಎಂ ಎಸ್ ಪಿ ಸಹಾಯಧನವನ್ನ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಕೊಡುಗೆ ಕೊಡ್ತೀವಿ, ರೈತರಿಗೆ ನೇರವಾಗಿ ಅವರ ಖಾತೆಗಳಿಗೆ ಜಮೆ ಮಾಡ್ತೀವಿ. ನಿಮಗೆ ಬಂದಂತಹದನ್ನ ಯಾವ ರೀತಿ ಅದು ಅದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅವ್ರು ಏನೋ ಪ್ಲಾನ್ ಮಾಡಿಕೊಂಡು ಇವತ್ತು ಒಂದು ಟನ್ಗೆ ಹನ್ನೆರಡು ಸಾವಿರ ರೂಪಾಯಿಗಳಂತೆ ರೈತರಿಗೆ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆಂಧ್ರ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ವರ್ಷದಲ್ಲಿ ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿಗೆ ಬಿಕ್ರಿ ಆಗ್ತಾ ಇದೆ. ನಾವು ಪಕ್ಕದಲ್ಲಿ ಅವ್ರು ಹನ್ನೆರಡು ಸಾವಿರ ರೂಪಾಯಿಗೆ ಮಾರ್ತಾ ಇದ್ರು, ಇವತ್ತು ನಾಲ್ಕು ಸಾವಿರ ರೂಪಾಯಿನ ನೋಡ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಎಲ್ಲ ಸಂಘಟನೆಗಳವರನ್ನ ನಾವು ಸಹಮತ ಕೇಳ್ತಾ ಇದ್ದೀವಿ. ರೈತರ ಪರವಾಗಿ ನಿಂತು ಒಂದು ಬಂದನ್ನ ನಾಳೆ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದ್ ಮಾಡಿ ಯಶಸ್ವಿಯಾಗಿ ರಾಜ್ಯ ಸರ್ಕಾರದಿಂದ ಉಸ್ತುವಾರಿ ಮಂತ್ರಿಗಳಾಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ನಮ್ಮ ಬಳಿಗೆ ಬಂದು ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು. ನಾಳೆ ಸ್ವೀಕರಿಸಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುವಂತಾಗಬೇಕು. ಇಲ್ಲದಿದ್ದಲ್ಲಿ ನಿರಂತರವಾಗಿ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ನಾವು ಕೈಗೆತ್ತಿಕೊಳ್ಬೇಕಾಗುತ್ತದೆ. ಅದನ್ನು ನಾಳೆ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ನಾಳೆ ನಾವು ಬಂಧನ ಮಾಡಬೇಕಾಗಿರ್ತಕ್ಕಂಥ ಸನ್ನಿಧಿ ಪರಿಸ್ಥಿತಿಯಲ್ಲಿ ಎಲ್ಲರೂ ನಮ್ಮ ಕೈ ಜೋಡಿಸಬೇಕು ಅಂತ ಎಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.